ನಮಸ್ಕಾರ ರೀ, ನಾ Dundappa Mestri. ಇವತ್ತಿನ ಈ ವಿಡಿಯೋದಾಗ ನಿಮಗೆ ಏನು ಮಾಹಿತಿ ಕೊಡ್ತನು ಅಂದ್ರೆ, ನಾವು ಹಳ್ಳಿ ಒಳಗೆ ತೋಟಗಳದಾಗ ಹತ್ತು ಲಕ್ಷ ಕೊಟ್ಟು ಮನಿ ಕಟ್ಲಿ, ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಮನಿ ಕಟ್ಲಿ, ಆ ಮನಿ ಮಗ್ಲು ಅಂದ್ರೆ ನಮಗೆ ಪತ್ರಾ ಸೆಡ್ ಬೇಕಾ ನೋಡ್ರಿ. video ಪೂರ್ತಿ ನೋಡ್ರಿ ಅಂದ್ರೆ ಕಮ್ಮಿ ಬಜೆಟ್ನಾಗ ದನಗಳ ಸಡ್ಡನ್ನು ತೋಟಗಳದಾಗ ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು, ಮತ್ತು ಇವಾಗ ಅದು ದನಗಳ ಸಡ್ಡ ಮುಂದೆ ಹೋಗಿ ಅದನ್ನು ನಾವು ಕಮ್ಮಿ ಬಜೆಟಿನ ಮನಿ ಮಾಡ್ಕೋತೀವಿ ಅಂದರೂ ನಡಿತೈತಿ ಅಂತದೆಲ್ಲ ಮಾಹಿತಿ ಹೇಳ್ತೇನೆ ರೀ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ಲೈಕ್ ಯಾರು ಮಾಡಿಲ್ಲ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಈ ರೀತಿ ಈಗಾಗಲೇ ಸಡ್ಡ ರೆಡಿ ಆಗೈತ್ರಿ. ಇದು ಇಷ್ಟು ಮಾಡ್ಬೇಕಂದ್ರೆ ನಾವು ಏನೇನು ಮಾಡಿದ್ವಿ ಅಂದ್ರೆ ರೀ, ಫಸ್ಟ್ ಎರಡು ಎರಡು ಫೂಟ್ ಕುಣಿ ಗುಮ್ಮಂಗೆ ಹಾಡಿ ಅದ್ರೊಳಗೆ ಸಿಮೆಂಟ್ ಕಂಬ ನಿಲ್ಲಿಸಿ ಎಲ್ಲ ಕಾಂಕ್ರೀಟ್ ಹಾಕಿ ಪಚ್ಚ ಮಾಡಿ ಪತ್ರಾಸ್ ಮ್ಯಾಗ ಬಡದ ಆ ನಂತರ ಕಲ್ಲಿನ ಗೋಡೆ ಕಟ್ಟಾಕ ಒಂದು ಫೂಟ್ ಗುಮ್ಮ ಪಾಯ ಹಾಡಿ ಒಂದು ಫೂಟ್ ಭೂಮಿಯಿಂದ ಹೈಟ್ ಕಟ್ಟಿದ್ರು ಗೋಡೆ. ಒಂದು ಫೂಟ್ ಹೈಟ್ ಆದ್ರೆ ಸಾಕಂತೇಳಿ ಬಿಟ್ಟದ್ರಿ. ಭೂಮಿಯಿಂದ ಒಂದು ಫೂಟ್ ಹೈಟ್ ಕಲ್ಲಿನ ಗೋಡೆ ಕಟ್ಟಿ ಆ ನಂತರ ಒಳಗೆ ಗರ್ಸ ಕಲ್ಲ ಹಾಕಿ ಎಲ್ಲ ಬರಿ ತುಂಬಿ ನೀರು ಬಿಟ್ಟೆಲ್ಲ ಪಚ್ಚ ಮಾಡಿದ್ರಿ. ಈ ಬರಿ ಯಾವ ಟೈಪ್ ತುಂಬಬೇಕಂದ್ರೆ ರೀ, ಈ ಶೆಡ್ನಾಗೇನು ನೀರು ಯಾಕಡೆ ಹೊರಗೆ ಹೋಗ್ಬೇಕಂತೇಳಿ ಅನ್ಕೊಂಡಿರ್ತಾರಲ್ಲ ರೀ, ಆ ಕಡೆ ನೀರು ಹೋಗುವಂಗನ ಸ್ಲೋಪ್ ಇಟ್ಟ ಬರಿ ತುಂಬೇಕ್ರಿ. ಬರಿ ತುಂಬಾಗನ ಬರೀ ಹೆಂಗೆ ಬೇಕಂಗೆ ತುಂಬೋದು. ಆಮೇಲೆ ಕಾಂಕ್ರೀಟ್ದಾಗ ಸ್ಲೋಪ್ ಇಡಾಕೆ ಹೋಗಿರ್ಲ ರೀ, ಅವಾಗ ಏನಾಕೈತಿ ಅಂದ್ರೆ ಕಾಂಕ್ರೀಟ್ ಒಂದು ಸೈಡ ಮೂರು ಇಂಚ್ ಬರ್ತೈತಿ, ಒಂದು ಸೈಡ್ ನಾಲ್ಕು ಇಂಚ್ ಬರ್ತೈತಿ. ಎರಡು ಇಂಚ್ ಕಾಂಕ್ರೀಟ್ ಏನೋ ಕಾರಣ ವೇಸ್ಟ್ ಹೋಗತೈತಿ ಅದು. ಅದಕ್ಕೆ ನಾ ಏನು ಮಾಡ್ತಾನೋ, ಬರೀ ತುಂಬೋ ಮುಂದೆ ಕರೆಕ್ಟಾಗಿ ಲೆವೆಲ್ ತೆಗೆದು ಸ್ಲೋಪ್ ಹಂಗೆ ಬರೀ ತುಂಬಿಡುದ್ರಿ. ಈ ರೀತಿ ಮಾಡೋದ್ರಿಂದ ಕಡಿ ಉಸುಕ ಸಿಮೇಟ ಇದೆಲ್ಲ ಉಳಿತಾಯ ಮಾಡ್ಕೋಬೋದು ರೀ ನಾವು. ಇನ್ನು ದನಗಳ ಕಾಲ ಕಾಂಕ್ರೀಟ್ ಹಾಕಬೇಕಂದ್ರೆ ಯಾವ ರೀತಿ ಹಾಕಬೇಕಂದ್ರೆ, ಸಿಕ್ಕಾಪಟ್ಟೆ ಸ್ಲೋಪ್ ಇಟ್ಟು ಅಂದ್ರೆ ದನಗಳು ಜರ ಜರ್ದು ಬೀಳಾಕತ್ತವ್ರಿ ಬರೀ. ಇಲ್ಲಿ ನೀರು ಹೋಗಾಕ ಏನು ಗಟ್ರ ಮಾಡಿದ್ರೆ ಇಲ್ಲಿದಿಂದ ಅಲ್ಲಿ ತನಕ ರೀ ಹತ್ತು ಫೂಟ್ ಐತ್ರಿ. ಇದ್ಗಳ ಹತ್ತು ಫೂಟ್ ಇಂಬಿದ್ರೂ ಸ್ಲೋಪ್ ಎಟ್ಟು ಇಟ್ಟನ್ ಗೊತ್ತೇನು ರೀ, ದೀಡ ಇಂಚ್ ಇಟ್ಟನ್ ಬರೀ ರೀ. ದೀಡ್ ಇಂಚ್ ಸ್ಲೋಪ್ ಇಟ್ಟೋದ್ರಿಂದ ಏನಾಕೈತಿ ಅಂದ್ರೆ ದನಗಳು ಕಾಲು ಜರಿಯಂಗಿಲ್ಲ. ಕರೆಕ್ಟಂಗೆ ಸರಿಯಾಗಿ ಪ್ಯಾಜ ಹಾಕಿ ಚಲೋ ಹಿಂಗೆ ಕಾಂಕ್ರೀಟ್ ಹಾಕಿರ ದೀಡ್ ಇಂಚ್ ಸ್ಲೋಪ್ ಇದ್ದರೂ ನೀರು ಬರ್ತೈತೆ ರೀ ಕರೆಕ್ಟಾಗಿ, ಎಲ್ಲೂ ನೀರು ನಿಲ್ಲಂಗಿಲ್ಲ ರೀ. ಆಮೇಲೆ ಈ ರೀತಿ ಎಲ್ಲ ಗೆರಿ ಕೊರ್ದು ಬಿಡುದು ನೋಡ್ರಿ ಬೆಡ್ ಕಾಂಕ್ರೀಟ್ ಮೇಲೆ. ತೆಂಗಿನ ಕಸೋರಿಗಿಲೆ ಈ ರೀತಿ ಗೆರಿ ಕೊರಿತಂದ್ರೆ ಮನುಷ್ಯರ ಕಾಲು ಜರಿಯಂಗಿಲ್ಲ, ದನಗಳ ಕಾಲು ಜರಿಯಂಗಿಲ್ಲ ರೀ. ಈ ರೀತಿ ಮಾಡೋದ್ರಿಂದ ಒಟ್ಟ ದನಗಳ ಕಾಲು ಜರಿಯಂಗ ಇಲ್ಲ ಅಂತ ನಾ ಹೇಳತ್ತಿಲ್ಲ ರೀ. ಕಾಲಾಗ ಒಂದು ಸ್ವಲ್ಪ ರೋಜ್ ಆತಂದ್ರೆ ಹೊಲಸಾತ್ರ ಅದ್ರ ಸ್ವಲ್ಪ ಕಾಲು ಜರಿವ್ರಿ. ಪೂರ್ತಿ ಜರಿಯಬಾರ್ದು, ಅಗದಿ ಪಚ್ಚ ಆಗ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ರೀ, ಮ್ಯಾಟ್ ಸಿಗ್ತಾವ ರಬ್ಬಲ್ ಮ್ಯಾಟ್ ರೀ. ಆ ಮ್ಯಾಟ್ ತಂದು ಹಾಕಿ ಬಿಡ್ತಂದ್ರೆ ಅವಾಗ ಪಕ್ಕ ಕಾಲು ಜರಿಯಂಗಿಲ್ಲ ನೋಡ್ರಿ.
ಈ ರೀತಿ ಕಂಬದಾಗ ಮಿಷನ್ಲಿ ಹೋಲ್ ಹೊಡ್ಯಾನ್ಲೆ ಕಂಬ ಹೊಡಿತಾವು ಅನ್ಕೊಳಕ್ ಹೋಗ್ಬೇಡ್ರಿ. ಕಂಬ ಹೊಡಿಲಿ, ಅದ ಸ್ವಲ್ಪ ಹೊಡೆದಿರ್ತೈತೆ ದಂಡಿಗೆ, ಒಂದು ಸೈಡ್ ಹೊಡಿದಾನೆ ಅದ ಮಿಷನ್ ಎಬ್ರೇಷನ್ ಹಾಕಿರ್ತೈತಲ್ಲ ತಿರ್ಕೋತ, ಅದಕ್ಕೆ ಸ್ವಲ್ಪ ಹೊಡಿತೈತಿ ಹೊಡಿಲಿ. ನೀವು ಸಿಂಗಲ್ ಇಟ್ಟಂಗಿಲೆ ಮನೆಯರೇ ಕಟ್ರಿ, ದನಗಳು ಸಡ್ಡರೆ ಕಟ್ರಿ. ಈ ರೀತಿ ಕಂಬದಾಗ ಹೋಲ್ ಹಾಕಿ ಯಾಕಂದ್ರೆ ಸೆಳಿ ಪಾರ ಮಾಡ್ಲಿಕ್ಕಂದ್ರೆ ಅದು ಪಚ್ಚ ಆಗೋದಿಲ್ಲ. ಸಿಮೆಂಟ್ ಕಂಬದಾಗ ಹೋಲ್ ಹೊಡೆದ ಹಿಂಗೆ ಏಕ ಸೆಳಿ ಪಾರ ಮಾಡಬೇಕ್ರಿ. Eight M M rod eight M M rod ಒಂದು ಬೇಕರಿ ನಾಲ್ಕು ಫೂಟ್ ಗೋಡೆ ಹೈಟ್ ಆತಂದ್ರೆ ಒಂದು ಏಟ್ ಎಮ್ ಎಮ್ ರಾಡ್ ಕಂಬದಾಗ ಏಕ ಪಾರ ಆಗಬೇಕ್ರಿ. ಅವಾಗ ಸಿಂಗಲ್ ಇಟ್ಟಂಗೆ ಗೋಡೆ ಪಚ್ಚ ಆಕೈತಿ. ಈ ರೀತಿ ರಾಡ್ ಹಾಕ್ಲಾರ್ದ ಸಿಮೆಂಟ್ ಕಂಬದಾಗ ಹೋಲ್ ಹಾಕ್ಲಾರ್ದ ಪಚ್ ಮಾಡಿ ತೋರಿಸ್ತನು ಅನ್ನೋದಾದ್ರೂ ಪಚ್ಚನು ಆಕೈತಿ, ಆದ್ರೆ ಇಟ್ಟು ಪಚ್ಚ ಆಗೋದಿಲ್ಲ, ಸ್ವಲ್ಪ ಡೇಂಜರ್ ಅದ. ಈ ರೀತಿ ರಾಡ್ ಏಕ ಪಾರ್ ಮಾಡಿದ್ವಿ ಅಂದ್ರೆ ಏಟ್ ಎಮ್ ಎಮ್ ಒಂದು ಭಾಳ ಬಂದೋಬಸ್ತ್ ಆಗೈತಿ ಇದು. ಈ ರೀತಿ ಮಾಡಿ ಮನೆಯರೆ ಕಟ್ರಿ ಅಥವಾ ದನಗಳು ಸಡ್ಡರೆ ಕಟ್ರಿ, ಎಲ್ಲರೂ ಈ ರೀತಿ ಮಾಡಿ ಗೋಡೆ ಕಟ್ರಿ. ನಾಲ್ಕು ಫೂಟ್ ಹೈಟ್ ಆತಂದ್ರೆ ಗೋಡೆ ಮೂರುವರೆ ಫೂಟ ನಾಲ್ಕು ಫೂಟಿಗೆ ಈ ರೀತಿ ಹಾಕಬೇಕ್ರಿ ಇದನ್ನು. ಇದು ದನಗಳ ಸಡ್ಡ ಹತ್ರಿ ನಾವು ನಾಲ್ಕು ಫೂಟ್ ಗೋಡೆ ಕಟ್ಟೆ ಒಂದ್ಸಲ ಈ ರೀತಿ ಹಾಕಿದೆವು. ಇದನ್ನು ಮನೆ ಕಟ್ಟೋದಿತ್ತಂದ್ರೆ ಇನ್ನು ಯಾವ ರೀತಿ ಮಾಡ್ಬೇಕಂದ್ರೆ ರೀ, ಎರಿ ಭೂಮಿ ಒಳಗೆ ಐತಿ ಇದ. ಇದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಮನೆ ಮಾಡೋದಾದ್ರೆ ತಳಗ ಭೂಮಿ ಲೆವೆಲ್ಗೆ ಒಂದು ನೆಂಟಲ್ ಕಂಪಲ್ಸರಿ ಹಾಕಬೇಕು, ನೆಂಟಲ್ ಹಾಕ್ಬೇಕು. ಇಷ್ಟು ಗೋಡೆ ಕಟ್ಟೆ ಇದ್ರ ಮೇಲೆ ಕಿಟಕಿ ಇಟ್ಟ ಮನೆ ಕಟ್ತಿರ್ತೀರಿ ನೀವು. ಕಿಟಕಿ ಇಟ್ಟು ಕಟ್ಟೋಟಿಗಿನ ಮತ್ತೆ ಅದು ಎಲ್ಲಿಗೆ ಹೋಗತ್ತೆ ಅಂದ್ರೆ ಏಳು ಫೂಟ್ ಹೈಟ್ ಆಕತ್ರಿ. ಅವಾಗ ಏಳು ಫೂಟ ಅಥವಾ ಏಳುವರೆ ಫೂಟ್ ಆಗಿರ್ತೈತಿ. ಅಲ್ಲಿಗೆ ಒಮ್ಮೆ ಮತ್ತೆ ಇದೇ ರೀತಿನ ಮಿಷನ್ಲಿ ಕಂಬದಾಗ ಹೋಲ್ ಹೊಡೆದ ಅವಾಗೂ ಒಮ್ಮೆ ಮತ್ತೆ ರಾಡ್ ಏಕ ಪಾರ್ ಮಾಡಿ ಕಾಂಕ್ರೀಟ್ ಹಾಕಬೇಕ್ರಿ. ಅವಾಗನ ಅಗದಿ ಬಂದೋಬಸ್ತ್ ಆಕತ್ರಿ. ನಾವು ಸಿಂಗಲ್ ಇಟ್ಟಂಗಿಲಿ ಕಟ್ಟಿರೋ ಮನೆಗಳು ಎಲ್ಲ ಇದೇ ರೀತಿನ ಮಾಡಿರ್ತೀವಿ. ಈ ಕೆಂಪು ಇಟ್ಟಂಗಿಲಿ ಗೋಡೆಗಳು ಪಚ್ಚ ಆಗತ್ತಾವ್ರಿ. ಸ್ವಲ್ಪ ಮಾಡೋ ಪ್ರಯತ್ನನೂ ಸರಿಯಾಗಿ ಮಾಡ್ತಿರ್ಬೇಕು ನಾವು ಎಲ್ಲ ಥರನೂ. ದನಗಳ ಸಡ್ಡಿಗೆ ಈ ಇಟ್ಟಂಗಿಲಿ ನಾಲ್ಕು ಇಂಚಿ ಗೋಡೆ ಕಟ್ಟಿ ದನಗಳ ಸಡ್ಡ ರೆಡಿ ಮಾಡೋದಂದ್ರೆ ಸ್ವಲ್ಪ ಡೇಂಜರ್. ನಾರ್ಮಲಾಗಿ ದನಗಳು ಹಿಂಗೆ ನಾರ್ಮಲ್ ಇದ್ದಾಗ ಏನು ಅನ್ಸಂಗಿಲ್ಲ ರೀ. ಹಾದಾಡ್ತಾವ್ರಲ್ಲ ಹರ್ಕೊಂಡಾಗೋದು, ಒಂದಕ್ಕೊಂದು ಹಾದಾಡಿ ಗೋಡೆ ಮೇಲೆ ಹೋಗಿ ಬಿದ್ದು ಅಂದ್ರೆ ಅವಾಗ ಒಂದು ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಅಂದ್ರೆ ನಾಲ್ಕು ಇಂಚಿ ಗೋಡೆ ಇರ್ತದ್ರಲ್ಲ, ನಾರ್ಮಲ್ ಇದ್ದಾಗ ಏನು ಆಗಂಗಿಲ್ಲ. ಹೊರಗೆ ಒಳಗೆ ಎರಡೂ ಸೈಡ್ ಗಿಲಾವ್ ಮಾಡಿತಂದ್ರೆ ಪದ್ಧತಿ ಗೋಡೆ ಪಚ್ಚ ಆಗತೈತ್ರಿ ಇದು. ಈ ರೀತಿ ಎಲ್ಲ ಗೋಡೆಗೂ ರಾಡ್ ಇಟ್ಟ ಎರಡೂವರೆಯಿಂದ ಮೂರು ಇಂಚ್ ಕಾಂಕ್ರೀಟ್ ಕಂಪಲ್ಸರಿ ಹಾಕಬೇಕ್ರಿ ಇದಕ್ಕೆ. ಅವಾಗ ದನಗಳು ಸ್ವಲ್ಪ ತಿಕ್ಕಿರೂ ಏನಾಗೋದಿಲ್ಲ ರೀ. ಕಂಬ ಏನು ಹೊಡೆದಿರ್ತಾವ್ರಲ್ಲ ರೀ ಮಿಷನ್ಲಿ ಹೋಲ್ ಹೊಡೆದಾಗ ಈ ರೀತಿ ಸಿಮೆಂಟ್ ಪಾಲಿಸ್ ಕಲಿಸಿ ಅದನ್ನೆಲ್ಲ ವಾಪಸ್ ಪಚ್ಚ ಮಾಡಿಬಿಡಿದ್ರಿ ಮತ್ತೆ.
ಹಿಂಗೆ ಸಿಮೆಂಟ್ ಕಲಿಸಿ ಕಲಿಸಿ ಅದಕ್ಕೆಲ್ಲ ಒತ್ತಿ ತುಂಬಿಡುದು ನೋಡ್ರಿ. ಮಿಷನ್ಲಿ ಹೋಲ್ ಹೊಡ್ಯಾಗ ಒಂದು ಸೈಡ್ ಕಂಬ ಹೊಡೆದಿರ್ತಾವೆ ರೀ, ಅಗಲಾಗಿರ್ತಾವೆ ಹೋಲ. ಈ ರೀತಿ ತುಂಬಿತಂದ್ರೆ ಆ ರಾಡಿಗೂ ಗ್ರಿಪ್ ಸಿಗ್ತೈತಿ, ಕಂಬಕ್ಕೂ ಗ್ರಿಪ್ ಸಿಗ್ತೈತಿ ರೀ. ಇಷ್ಟೆಲ್ಲ ಒರೆಸಿ ಆ ನಂತರ ಕಾಂಕ್ರೀಟ್ ಹಾಕ್ಬೇಕು ರೀ. ಹಂಗೆ ಕಾಂಕ್ರೀಟ್ ಹಾಕಿ ಬಿಟ್ಟಿವ್ರ ಅಷ್ಟು ಗ್ರಿಪ್ ಸಿಗಲ್ಲ, ಅದಕ್ಕೆ ಸರಿ ಆಗೋದಿಲ್ಲ ಅದು. ಈ ರೀತಿ ಮಾಡಿ ಡೈರೆಕ್ಟ್ ಹಂಗೆ ಕಾಂಕ್ರೀಟ್ ಹಾಕಂಗಿಲ್ಲ ರೀ. ಈ ರಾಡ್ ಐತ್ರಲ್ಲ, ರಾಡ್ ಬಡ್ಯಾಗ ಕವರಿಂಗ್ ಕೊಡ್ಬೇಕು ರೀ. ಒಂದು ಇಂಚ ಪೌಣ ಇಂಚ ಕವರಿಂಗ್ ಬೇಕು ಕಂಪಲ್ಸರಿ ಅದಕ್ಕೆ. ಅಂದ್ರೆ ರಾಡಿಗೆ ಸಪೋರ್ಟ್ ಸಿಗ್ತೈತೆ ರೀ. ಹಂಗೆ ಕಾಂಕ್ರೀಟ್ ಹಾಕಿಬಿಟ್ರೆ ಸರಿ ಇರೋದಿಲ್ಲ. ಮತ್ತು ಸಿಮೆಂಟ್ ನೀರು ಅಳಕ್ಕೆ ಹಿಂಗೆ ಕಲಿಸಿ ಒಂದು ಸ್ವಲ್ಪ ಈ ಗೋಡೆ ಮೇಲೆ ಸುರಿ ಕಾಂಕ್ರೀಟ್ ಹಾಕಿದ್ರೆ ಮತ್ತೊಂದು ಸ್ವಲ್ಪ ಬಂದೋಬಸ್ತ್ ಆಕೈತೆ ರೀ. ಒಂಬತ್ತು ಇಂಚಿಗೆ ಗೋಡೆ ಅದು ಒಂದು ಸ್ವಲ್ಪ ಏನೋ ಬಿಟ್ಟರು ನಡೀತಿರ್ತೈತೆ. ಸಿಂಗಲ್ ಗೋಡೆ ಇತ್ತಂದ್ರೆ ಸ್ವಲ್ಪ ರಿಸ್ಕ್ ಇರ್ತೈತ್ರಲ್ಲ ರೀ. ಅದ್ರ ಸಂಬಂಧ ಮತ್ತೊಂದು ಸ್ವಲ್ಪ ಬಂದೋಬಸ್ತ್ ಆಗುವಂಗೆ ಮತ್ತು ಪಚ್ಚ ಆಗುವಂಗೆ ಸ್ವಲ್ಪ ಕಷ್ಟಪಟ್ಟಾದರೂ ಇದನ್ನು ಮಾಡ್ಬೇಕಾಕತ್ರಿ. ಅಳಸಿ ಮಾಡಿದೀವಿ ಅಂದ್ರೆ ಅದಕ್ಕೇನು ಆಕತ್ತೆ ಇದಕ್ಕೇನು ಆಕತ್ತೆ ಅಂತೇಳಿ ಬಿಟ್ಟಿವಿ ಅಂತೇಳ್ರಿ. ಮುಂದೆ ಅದು ನಾವು ಮಾಡ್ಬೇಕು ಅನ್ಕೊಂಡಿರೋ ಕೆಲಸ ಇದು ಸಕ್ಸಸ್ ಆಗೋದಿಲ್ಲ. ಸಿಂಗಲ್ ಇಟ್ಟಂಗಿಲ್ಲೇ ಕಟ್ಟಿ ಏನಾದರೂ ಒಂದು ನಾವು ಮಾಡ್ಬೇಕಂದ್ರೆ ಭಾಳ ಕಷ್ಟಪಡ್ಬೇಕಾಕತಿ, ಭಾಳ ಕರೆಕ್ಟಾಗಿ ಉದ್ಯೋಗ ಮಾಡ್ಬೇಕಾಕತಿ. ಅವು ಕಲ್ಲಿನ ಗೋಡೆಗಳು ಒಂಬತ್ತು ಇಂಚು ದೊಡ್ಡ ಗೋಡೆಗಳು ಒಂದು ಸ್ವಲ್ಪ ಅಳಸಿ ಮಾಡಿದ್ರು ನಡೀತಿರ್ತೈತೆ ರೀ. ಈ ಸಿಂಗಲ್ ಇಟ್ಟಂಗಿ ಗೋಡೆ ಆ ರೀತಿ ಮಾಡಿದ್ರೆ ನಡೆಯಂಗಿಲ್ಲ ರೀ. ಭಾಳ ಜವಾಬ್ದಾರಿ ತೊಗೊಂಡು ಈ ಕಟ್ಟಡನ ಮಾಡ್ಬೇಕಾಕತಿ ನಾವು. ಈ ರೀತಿ ಎಲ್ಲ ಕಟ್ಟಡ ಮಾಡಿ ಈ ರೀತಿ ಕಾಂಕ್ರೀಟ್ ಹಾಕಿದ್ರೆ ಸ್ವಚ್ಛ ಆಗೈತೆ ನೋಡ್ರಿ. ಇದನ್ನು ಒಂದೇ ದಿವ್ಸದಾಗ ನಾವು ಪ್ಲೇಂತ್ ಮ್ಯಾಗಿಂದ ಎಲ್ಲ ಕಟ್ಟಡ ಮಾಡಿ ಈ ರೀತಿ ಮಿಷನ್ಲಿ ಎಲ್ಲ ಹೋಲ್ ಹೊಡೆದು ಕಾಂಕ್ರೀಟ್ ಹಾಕಿಬಿಟ್ಟದ್ರಿ. ಒಂದು ದಿವಸದಾಗ ಈ ರೀತಿ ಎಲ್ಲ ಕಂಪ್ಲೀಟ್ ಆತ್ರಿ ಇದು. ಇಲ್ಲಿ ಏನು ಗಟ್ರ ಐತ್ರಲ್ಲ ಅದು, ಇದನ್ನು ಜಾಸ್ತಿ ಸುಲಭ ಇಟ್ಬಿಡೋದು ನಾವು. ದನದ ಕಾಲಾಗ ಸುಲಭ ಕಡಿಮೆ ಇಡೋದು. ಇದೇನು ಗಟಾರ ಐತ್ರಲ್ಲ, ಈ ದಂಡಿಗೆ ಒಂದು ಇಂಚ್ ಇಟ್ಟಿವು, ಆ ದಂಡಿಗೆ ನಾಲ್ಕು ಇಂಚ್ ಇಟ್ಟಿವ್ರಿ ನಾವು ಡೌನ್. ನಾಲ್ಕು ಇಂಚ್ ಸುಲಭ ಐತೆ ಅದ. ಇಲ್ಲಿ ಬಿದ್ದಿರೋ ನೀರೆಲ್ಲ ನಾವು ದನಗಳ ಕಾಲಾಗ ರೋಜ್ ಅದೇನು ತೊಳಿತೀವ್ರಲ್ಲ ಮೋಟ್ರ್ ಹಚ್ಚೋದು.
ಫಾಸ್ಟಾಗಿ ದಬಾಸಿ ಹೊರಗೆ ಹೋಗತೈತಿ ಅದು ಸ್ವಲ್ಪ ಜಾಸ್ತಿ ಐತಂದ್ರೆ ರೀ. ಈ ದಂಡಿಗೆ ನಾಲ್ಕು ಇಂಚ್ ಗುಮ್ ಐತ್ರಿ ಇಲ್ಲಿಗೆ, ಆ ದಂಡಿಗೆ ಒಂದೇ ಇಂಚ್ ಇಟ್ಟದ ನಾವು ಬರೀ. ಈಗ ಇದು ದನಗಳ ಸಡ್ ಇರೋ ಕಾರಣಕ್ಕಾಗಿ ಕಟ್ಟಡ ಫೈನಲ್ ಆತ್ರಿ. ಇದ್ರ ಮ್ಯಾಲ ಗೋಡಿ ಕಟ್ಟಂಗಿಲ್ಲ. ಇದನ್ನ ಒಳಗೆ ಹೊರಗೆ ಎಲ್ಲ ಪದ್ಧತಿ ಗಿಲಾವ್ ಮಾಡೋದ್ರಿ. ಇನ್ನು ಗಿಲಾವ್ ಮಾಡಿದ ನಂತರ ತಂತಿದ ಜಾಳಿಗೆ ಹಾಕಿಬಿಡುದ್ರಿ ಇದ್ರ ಮೇಲೆ. ಅಂದ್ರೆ ನಾಯಿಗಳದು ಜಿಗದ್ ಒಳಗೆ ಬರಾಕತ್ತಾವ ಇಷ್ಟ ಬಿಟ್ರೆ ಇದ್ರ ಮೇಲೆ ಜಾಳಿಗೆ ಹಾಕ್ತಂದ್ರೆ ನಾಯಿ ಪಾಯಿ ಏನೋ ಒಳಗೆ ಬರಂಗಿಲ್ಲ ರೀ. ಇದೊಂದು ಸಣ್ಣ ರೂಮ್ ಟೈಪ್ ರೀ. ಅಂದ್ರೆ ದನಗಳಿಗೆ ಮೇವು ಇಡಾಕ, ದನಗಳಿಗೆ ಮುಸರಿ ಹಿಂಡಿ, ದನಗಳ ಮೇವು ಪವು ಎಲ್ಲ ಇಡಾಕ್ರಿ ಇದು. ಇದ್ರಾಗ ಮಿಷನ್ ಕುಣಿಸಿ ಮೇವು ಇಲ್ಲೇ ಕೋದ್ಕೋದ್ ಹೋಗ್ಯಾವ್ರಿ ಇನ್ನು. ಅದಕ್ಕೆ ಇದೊಂದು ಸಪ್ರೇಟ್ ರೂಮ್ ರೀ ಈ ಕಡೆ. ಇಲ್ಲಿ ಏನೈತಿ ಅಂದ್ರೆ ಇನ್ನು ಮುಂದೆ ದನಗಳಿಗೆ ಮತ್ತು ಮರಿಗಳು ತರವ್ರದಾರ ಅವ್ರು. ಹೊಂತ ಮರಿ, ಅದು ಹೊಂತ ಮರಿ, ಟಗರ್ ಮರಿ ಇಲ್ಲ ಐತಿ ನೋಡ್ರಿ. ಹೊಂತ ಮರಿಗಳ ಮತ್ತು ಟಗರ್ ಮರಿಗಳ ಇದ್ರೊಳಗೆ ಎಷ್ಟು ಹಿಡಿಸ್ತಾವ ಅಂದ್ರೆ ರೀ ಹದಿನೈದರಿಂದ ಇಪ್ಪತ್ತು ಹೊಂತ ಮರಿ ಹಾಕ್ಬೋದು, ಇಲ್ಲ ಟಗರ್ ಮರಿ ಹಾಕ್ಬೋದು. ಇದ್ರೊಳಗೆ ಅಟ್ಟ ಜಾಗ ಹಿಂಬಳತಿ ಐತ್ರಿ. ಈಗ ಟಗರ್ ಮರಿದು ಹೊಂತ ಮರಿದು ಎಷ್ಟು ಲಾಭ ಐತಿ ಅನ್ನೋದು ಹೇಳ್ತ ನೋಡ್ರಿ. ನನಗೂ ಸ್ವಲ್ಪ ಗೊತ್ತೈತಿ. ಇದ್ರೊಳಗೆ ಆರು ಸಾವಿರ ರೂಪಾಯಿ ಕೊಟ್ಟು ಒಂದು ಟಗರ್ ಮರಿ ಹೊಂತ ಮರಿ ತಂದರೆ ಅನ್ಕೋರಿ ನೀವು ಈಗ. ಅದನ್ನ ನೀವು ಐದರಿಂದ ಆರು ತಿಂಗಳು ಮೇಯ್ಸ್ರಿ ಅಂದ್ರೆ ಅದು ಎಟ್ಟಕ್ಕೆ ಮಾರ್ತೈತಿ ಗೊತ್ತೇನು ರೀ? ಹತ್ತರಿಂದ ಹನ್ನೊಂದು ಸಾವಿರಕ್ಕೆ ಮಾರ್ತೈತ್ರಿ. ಅಂದ್ರೆ ಐದರಿಂದ ಆರು ತಿಂಗಳದಾಗ ರೊಕ್ಕ ಡಬಲ್ ಆತು. ಇಲ್ಲಿ ರೊಕ್ಕ ಬ್ಯಾಂಕ್ನಾಗ ಇಟ್ರು ಐದರಿಂದ ಆರು ತಿಂಗಳದಾಗ ಯಾರೂ ಡಬಲ್ ಮಾಡಿ ಕೊಡಂಗಿಲ್ಲ ರೀ ನಮಗೆ. ಸ್ವಲ್ಪ ಗೊತ್ತಾಕತ್ತಿದ, ಆದ್ರೆ ಆಗ್ಲಿಕ್ಕರೆ ರೈತರಿಗೆ ಭಾಳ ಲಾಭ ಐತಿದ. ಹೊತ್ತು ಮರಿ ಟಗರ್ ಮರಿ ಸಾಕಿ ಅದ್ರ ಲಾಭ ಮಾಡ್ಕೋಬೇಕಂದ್ರೆ ಅವಕ್ಕೆ ಹೊಟ್ಟಿಗೆ ಏನು ಹಾಕಬೇಕಂದ್ರೆ ಹೊಲ್ದಾಗಿನ ಮೇವ, ಬರೀ ಹೊಲ್ದಾನ ಕಸ ಅಂತ ಅಂತ ಇದನ್ನ ಹಾಕೋದು. ಭಾಳ ಆದ್ರೆ ಒನ್ ಟೈಮ್ ಗೊಂಜಾಳ ಕಾಳು ಹಾಕೋದು. ಅವಕ್ಕೆಲ್ಲರಿ ನಾವು ತುಪ್ಪ ತಂದು ಹಾಕೋದು, ತತ್ತಿ ತಂದು ಹಾಕೋದು, ಹಾಲು ತಂದು ತಂದು ಕುಡ್ಸೋದು ಮಾಡ್ರೆ ಅದೇನು ಲಾಭ ಆಗೋದಿಲ್ಲ ಅಟ್ಟೇನು. ನೋಡ್ಲಾಕ ಜವಾರಿ ದನಗಳು ಚಂದ ನೋಡ್ರಿ. ಜವಾರಿ ಆಕಳ ಹೋರಿ ಎಷ್ಟು ಚಂದ ಕಾಣ್ತಾವ ನೋಡ್ರಿ, ಅಗದಿ ಮಸ್ತ್ ಕಾಣ್ತಾವ. ಇನ್ನೊಂದು ಸ್ವಲ್ಪ ಈ ಥರ ನೋಡ್ಕೋತ ನಿಲ್ಬೇಕು ಅನಸ್ತೈತಿ, ಅಷ್ಟು ಚಂದ ಕಾಣ್ತಾವ ನೋಡಕ್ಕೆ. ಈ ರೀತಿ ಇದೆಲ್ಲ ಶೆಡ್ ರೆಡಿ ಆಗಬೇಕು ಅಂದ್ರೆ ಇದಕ್ಕೆ ಎಷ್ಟು ರೊಕ್ಕ ಖರ್ಚಾಗೈತಿ, ಮತ್ತು ಇದು ಕಟ್ಟಡಕ್ಕೆ ಎಟ್ಟಾಗೈತಿ, ಪತ್ರಾಸ್ ಥರ ಎಟ್ಟಾಗೈತಿ, ಮತ್ತು ಲೇಬರ್ ಪಗಾರ ಎಟ್ಟಾಗೈತಿ, ಮತ್ತು ಇದು ಟೋಟಲ್ ಎಷ್ಟು ಖರ್ಚಾಗೈತಿ, ಇದು ಎಷ್ಟು ಸೈಜ್ ಐತಿ, ಎಲ್ಲ ಪದ್ಧತಿ ಲೆಕ್ಕಪತ್ರ ಹೇಳ್ತನು ನೋಡ್ರಿ. ನೀವು ಮಾಡಿಸ್ಬೇಕಂದ್ರೆ ಒಂದು ಐಡಿಯಾ ಸಿಗ್ತೈತಿ ನಿಮ್ಗೆ ಇದು ನೋಡ್ರಿ ಅಂದ್ರೆ.
ಇಲ್ಲಿ ಐತಿ ನೋಡ್ರಿ ಇವತ್ತಿನ ಈ ಸಡ್ಡಿನ ಆಯಾಕಾಗದ ಅಂದ್ರೆ ಟೋಟಲ್ ಸೈಜ್ ಎಷ್ಟ, ಸಪ್ರೇಟ್ ರೂಮ್ಗಳ ಸೈಜ್ ಎಷ್ಟ ಅನ್ನೋದು ಇರ್ತೈತ್ರಿ ಇದ್ರೊಳಗೆ ಪ್ಲ್ಯಾನಿಂಗ್ ಇದೆ. ಉತ್ತರ ದಕ್ಷಿಣ ನಲವತ್ತೊಂಬತ್ತು ಫೂಟ್ ಗ್ವಾಡಿ ಬಿಟ್ಟ ಒಳಗಿನ ಅಳತಿ ಉತ್ತರ ದಕ್ಷಿಣ ನಲವತ್ತೊಂಬತ್ತು ಫೂಟ. ಪೂರ್ವ ಪಶ್ಚಿಮ ಗ್ವಾಡಿ ಬಿಟ್ಟ ಒಳಗಿನ ಅಳತಿ ಹದಿಮೂರು ಫೂಟ್. ಗ್ವಾಡಿ ಬಿಟ್ಟ ಒಳಗಿಂದ ಒಳಗಾರ ಇದು ಹದಿಮೂರು ಫೂಟ್ ಐತಿ ಪೂರ್ವ ಪಶ್ಚಿಮ. ಈ ರೂಮಿನ ಬಾಗಿಲು ಇದು. ಬಾಗಿಲು ಎಷ್ಟಾವ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾಗಿಲವ್ರಿ ಇದಕ್ಕೆ. ಈ ಮೇವು ಇಡೋ ಕೊಲೆ ಸೈಜ್ ಹದಿಮೂರು ಬೈ ಎಂಟು ಸೈಜ್, ಅಂದ್ರೆ ಹದಿಮೂರು ಎಂಟು. ಟಗರ್ ಮರಿ ಹೋತ್ ಮರಿಗಳ ಸಾಕಾಕ ಮಾಡ್ಯವ್ರು ಒಂದು ಸಣ್ಣದು ಇಲ್ಲೇನು ಕೆಬ್ಬಿನ ಪೈಪ್ ಹಾಕಿ ಏನೊಂದು ರೂಮ್ ಕತೆ ಮಾಡ್ಯಾರಲ್ಲ ರೀ. ಇದ್ರ ಸೈಜ್ ಎಷ್ಟೈತಿ ಅಂದ್ರೆ ಹನ್ನೊಂದು ಫೂಟ್ ಆರು ಇಂಚ್, ಎಂಟು ಫೂಟ್ ಆರು ಇಂಚ್, ಎಂಟೂವರೆ ಹನ್ನೊಂದುವರೆ. ಎರಡು ದನಗಳು ನಿಂದ್ರಲಕ್ಕ ಯಾವ ರೀತಿ ಐತಿ ಗೊತ್ತೇನ್ರಿ? ಐದು ದನಗಳು ನಿಂದಿರ್ತಾವ್ರಿ ಇದ್ರೊಳಗೆ. ಈಗ ಎಮ್ಮೆರೆ ಆಗಲಿ ಆಕಳರೇ ಆಗಲಿ ದೊಡ್ಡ ದನ ನಿಂದ್ರಾಕ ಸೈಜ್ ಎಷ್ಟು ಬೇಕಂದ್ರೆ ಒಂದು ದನಕ್ಕೆ ನಾಲ್ಕೂವರೆಯಿಂದ ಐದು ಫುಟ್ ಜಾಗ ಬೇಕ್ರಿ ಒಂದು ದನಕ್ಕೆ. ಈ ರೀತಿ ದನಗಳು ಇಲ್ಲಿ ಎಷ್ಟು ನಿಂದಿರ್ತಾವ ಗೊತ್ತೇನ್ರಿ ಇದ್ರೊಳಗೆ ಈಗ ಒಂದು, ಎರಡು, ಮೂರು, ನಾಲ್ಕು, ಐದು. ಈ ಏರಿಯಾದಾಗ ಐದು ದನಗಳು ನಿಂದಿರ್ತಾವ್ರಿ ಈಗ. ಈ ರೀತಿ ಐತಿ ನೋಡ್ರಿ ಈ ಶೆಡ್ಡಿನ ಆಯಕ್ಕಾಗದ.
ಈ ಶೆಡ್ ರೆಡಿ ಆಗ್ಲಕ್ಕ ಎಷ್ಟು ದುಡ್ಡು ಖರ್ಚಾಗೈತೆ ಅನ್ನೋದು ಹೇಳ್ತ ನೋಡ್ರಿ. ಇನ್ನು ನಲ್ವತ್ತೊಂಬತ್ತು ಚೀಲ ಸಿಮೆಂಟ, ಮೂರುವರೆ ಬ್ರಾಸ್ ಉಸಕ, ಹದಿನಾರು ನೂರ ಮೂವತ್ತು ಇಟ್ಟಂಗಿ, ಒಂದು ಬ್ರಾಸ್ ಕಡಿ, ನಾಲ್ಕು ಬ್ರಾಸ್ ಗರ್ಸ, ಐದು ಡಬ್ಬಿ ಕಲ್ಲ, ಮೂರು ದವಣಿ ಪೈಪ ಕೂಡಿಸಿ ಅರವತ್ತ್ಮೂರು ಸಾವಿರ ರೂಪಾಯಿ ಆಗೈತ್ರಿ ಇದು. ಪತ್ರಾಸ, ಕೆಬ್ಬಿನ ಪೈಪ ಮತ್ತು ಸಿಮೆಂಟ್ ಕಂಬ ಸೈಡ್ ಹಾಕಿರೋ ಎಲ್ಲ ಜಾಳಿಗೆ ಎಲ್ಲ ಪ ಕೆಬ್ಬಿನ ಪೈಪ ಅಟ್ಟು ಕೂಡಿಸಿ ಎಂಬತ್ತು ಒಂದು ಸಾವಿರ ರೂಪಾಯಿ ಆಗೈತ್ರಿ ಬಿಲ್. ಪಾಯ ಹಡ್ಡೋದು ಒಟ್ಟು ಟೋಟಲ್ ಎಲ್ಲ ಬತ್ರಿ. ಗೌಂಡಿಗಳ ಪಗಾರ, ಪತ್ರಾಸ್ ಬಡಿ ಬಡಿಗ್ಯಾನ್ ಪಗಾರ, ಟೋಟಲ್ ಲೇಬರ್ ಪೇಮೆಂಟ್ ಎಲ್ಲಾನು ಈ ಸಡ್ ವರ್ಕ್ ಮಾಡೋರ್ದು ಎಲ್ಲರದ್ದು ಕೂಡಿ ಐವತ್ತು ಏಳುವರೆ ಸಾವಿರ. ಟೋಟಲ್ ಈ ಸೆಡ್ ಎಲ್ಲ ರೆಡಿ ಆಗ್ಬೇಕಂದ್ರೆ ಇದಕ್ಕೆ ಎಷ್ಟು ದುಡ್ಡು ಖರ್ಚಾಗೈತಿ ಅಂದ್ರೆ ಎರಡು ಲಕ್ಷದ ಹದಿನೈದು ನೂರು ರೂಪಾಯಿ ಖರ್ಚಾಗೈತೆ ರೀ. ನಾ ಹೇಳಿರೋ ಮಾಹಿತಿ ನಿಮಗೆಲ್ಲ ಸರಿ ಅನಿಸಿತ್ತು, ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಾಗಿನ ಮಾಹಿತಿ ನೀವು ಒಟ್ಟ ನೋಡಿ ಸುಮ್ಮ ಕೊಂಡ್ರಬೇಡ್ರಿ. ಇದರಿಂದ ಬೇರೆದವ್ರಿಗೆ ಒಳ್ಳೇದಾಗುವಂಗಿತ್ತು ಅಂದ್ರೆ ರೈತರಿಗೆ ಯಾರಿಗಾದರೂ ಈ video ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ ರೀ.